BH ರಸ್ತೆ ಏನಿದೆಯಲ್ಲ, ಆ ಬೈಪಾಸ್ ಪಕ್ಕ, ಕುಚ್ಕೊಂಡಳ್ಳಿ ಪಕ್ಕ ಈಗ ಯಾರೋ ಬೆಂಕಿ ಹಾಕಿ ಹೋಗಿದ್ದಾರೆ ನೋಡಿ. ಇದು ರೋಡ್ ಸೈಡು, ಇದ್ರ ಪಕ್ಕದಲ್ಲೇ ಬೆಂಕಿ ಶುರುವಾಗಿದ್ದು ಬಹುಶಃ ಹಿಂಗೆ ಹೋಗಿದೆ. ಸರ್, ನೀವೇ ಕರೆದಿದ್ರು ಬೆಸ್ಕಾಮ್ನವರಾ? ಸೊ ಬೆಸ್ಕಾಮ್ನವ್ರು ಇದನ್ನ ಮಾಹಿತಿ ಕೊಟ್ಟು ಫೈರಿಂಗ್ ಕರೆದಿದ್ದಾರೆ. ಇಮಿಡಿಯೇಟ್ ಅವ್ರು ಬಂದು ಇಲ್ಲಿ ಬೆಂಕಿನ ನಂದಿಸ್ತಾ ಇದ್ದಾರೆ ನೋಡಿ. ಬಹುಶಃ ಇದು ಹುರ್ಕೊಂಡು ಈ ಕಡೆ ಏನಾದ್ರು ಹೋಗಿದ್ರೆ ದೊಡ್ಡ ಅವಘಡನೆ ಸಂಭವಿಸೋದೇನೋ ನೋಡಿ. ಮರಕ್ಕೆಲ್ಲ ಹೋಗ್ಬಿಟ್ಟಿದೆ ಬೆಂಕಿ, ಆ ಕಡೆ ಎಲ್ಲ ಉರಿದಿದೆ. ಇದೇನಂತ ಮಹತ್ವ ಕೊಡ್ಬೋದ ಅಂತ ಅಂದ್ಕೊಂಡ್ರೆ ಖಂಡಿತ, ಯಾಕಂದ್ರೆ ಮೈನ್ಸು ನೋಡಿ ಈಗ ಹೋಗಿದೆಯಲ್ಲ, ಬಹುಶಃ ಇದು ಬೆಂಕಿ ಜಾಸ್ತಿ ಏನಾದರೂ ಆಗಿದ್ರೆ ನೋಡಿ ಇದೆಲ್ಲ ಬೇಲಿನೇ ಹಿಂಗಿದು ಹೋಗ್ತಾ ಹೋಗ್ತಾ ಹುರ್ಕೊಂಡು ಎಲ್ಲಿಂದ ತನಕ ಹೋಗೋದು ಗೊತ್ತಿಲ್ಲ. ಅದಕ್ಕಿಂತ ಮುಖ್ಯ ಇಲ್ಲಿ ಈ ಒಂದು ಮೈನ್ಸ್ ಏನಿದೆಯಲ್ಲ, ಆ ಒಂದು ಇದಕ್ಕೆ ಬೆಂಕಿ ರಾಚಿದೆ. ಅದ್ರ ಕೆಳಗಡೆ ಬೆಸ್ಕಾಮ್ದೆ ಮತ್ತೊಂದು ಲೈನ್ ಇದೆ ನೋಡಿ, ಇದು ಗಮನಿಸ್ತಿದ್ರೆ ಚಿಕ್ಕದು. ಸೊ ಇದೇನಾದ್ರೂ ಉರಿದ್ರೆ ಬಹುಶಃ ನೆಟ್ವರ್ಕ್ಗಳು ಕಟ್ ಆಗುತ್ತೆ ಈ ದೂರವಾಣಿ ಕರೆಗಳದ್ದು. ಸೊ ಹಂಗಾಗಿ ಬಹಳ ಮಹತ್ವದ ಕೆಲಸನ ಇವತ್ತು ಅಗ್ನಿಶಾಮಕ ದಳದವರು ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ ಬೆಸ್ಕಾಂನವರು ಕೂಡ ತುರ್ತಾಗಿ ಅವ್ರನ್ನ ಕರೆಸೋದ್ರ ಮೂಲಕ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ದೊಡ್ಡ ಅವಘಡ ಆಗಬಹುದಿತ್ತೇನೋ ಗೊತ್ತಿಲ್ಲ, ಬಟ್ ಇವತ್ತು ಒಂದು ಒಳ್ಳೆ ಕೆಲಸ ಆಗಿದೆ ತಿಪಟೂರಿನಲ್ಲಿ. ಬೆಸ್ಕಾಂ ಹಾಗೇನೆ ಅಗ್ನಿಶಾಮಕ ದಳದ ಇಬ್ರು ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದನ ಅರ್ಪಿಸೋಣ.